ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ಜಿಲ್ಲಾ ಸಂಸದರಾದ ಇ ತುಕಾರಾಂ ಅವರ ನೇತೃತ್ವದಲ್ಲಿ ಭೂಮಿ ಪೂಜೆ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ಸ್ಥಳೀಯ ಶಾಸಕರಾದ ಎಚ್ ಆರ್ ಗವಿಯಪ್ಪ ಇನ್ನು ಹಲವಾರು ಅಧಿಕಾರಿಗಳು, ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರ Mohammed Rafi, Karnataka power T V news.
ಖಂಡಿತವಾಗ್ಲೂ ಮೂರುವರೆ ತಾ ನಾಲ್ಕು ತಾಸಿನಲ್ಲಿ ಹೊಸಪೇಟೆಯಿಂದ ನಾನು ಬೆಂಗಳೂರಿಗೆ ಇರ್ತಕ್ಕಂಥದ್ದು ಪ್ರಪೋಸಲ್ ಕೂಡ ರೆಡಿ ಮಾಡಿದ್ದೀನಿ, ತಮಗೆ ಕೂಡ ಕೊಡ್ತಾ ಇದ್ದೀನಿ. ನಾನು ಎಲ್ಲ ಆಲ್ರೆಡಿ ಮಾಡಿದ್ದೀನಿ, ನಾನು ಲೆಟರ್ ಮಾಡ್ಕೊಂಡಿದ್ದೀನಿ, ಆಲ್ರೆಡಿ ಆಲ್ರೆಡಿ ಕೊಟ್ಟಿದ್ದೀನಿ. ಆಮೇಲೆ ಕಂಪ್ಲೀಟ್ ಆಗಿ ಈ ಫ್ಲೈಓವರ್ಸು ಇದ್ರದ್ದು ನಮ್ಮ ಕಾರಿಗ್ನೂರಿಂದ ಇದಿತ್ತಲ್ಲ ಫ್ಲೈಓವರ್, ಅದು ಕೂಡ ತಗೊಂಡಿದ್ದೀನಿ ಅಣ್ಣ. ಮೊನ್ನೆ ನಿತಿನ್ ಗಡ್ಕರಿ ಅವರು ಕೂಡ ಬೆಂಗಳೂರಿನಲ್ಲಿ ಕೊಟ್ಟಿದ್ದೀನಿ. ಇಲ್ಲ ತುಕಾರಾಮ್ ಅದನ್ನ ಟೇಕಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಿಂಗಾಗಿ ಎಲ್ಲೆಲ್ಲಿ ಸಾರ್ವಜನಿಕರಿಗೆ ನಮಗೆ ತೊಂದರೆ ಆಗ್ತಾ ಇದೆ ಅದನ್ನ ಇಮಿಡಿಯೇಟ್ ಆಗಿ ಸೈಂಟಿಫಿಕ್ ಆಗಿ ಎನ್ ಎಚ್ ನ ಕಂಪ್ಲೀಟ್ ಮಾಡ್ಲಿಕ್ಕೆ ಮಾಡ್ತಾ ಇದೀನಿ ಅಣ್ಣ. ರೈಲ್ವೆ ತೊಗೊಂಡಿನಿ. ಆಮೇಲೆ ಇದು ಕೂಡ ಕೊಟ್ಟಿದ್ದೀನಿ ಅಣ್ಣ, ಎಲ್ಲ ಆರ್ ಒ ಬಿ ಇದ್ರದ್ದು ಚಿತ್ತವಾಡಿಗಿದ ಇದ್ರದ್ದು ಆರ್ ಒ ಬಿ ಅದ್ರದ್ದೊಂದು ಕೊಟ್ಟಿದ್ದೀನಿ. ಅದ್ರದ್ದೊಂದು ರೈಲ್ವೆ ಬ್ರಿಡ್ಜ್ ಒಂದು ಅದು ಅದೊಂದು ಚಿತ್ತವಾಡಿಗಿದೊಂದು ಕೊಟ್ಟಿದ್ದೀನಿ. ಕಂಪ್ಲೀಟ್ ಆಗಿ ಒಟ್ಟ ನಮ್ಮ ಬಳ್ಳಾರಿ ಬಾರ್ಡರ್ ಮಟ್ಟ ಏನೇನ್ ಬೇಕೋ ಅದು ತೋರಣಗಲ್ಲು ಅವೆಲ್ಲ ತಗೊಂಡಿದ್ದೀನಿ. ಎಲ್ಲ ಕೂಡ ಕಂಪ್ಲೀಟ್ ಮಾಡ್ಕೊಡಂಥದ್ದು ನಾನು ಮಾಡ್ತಾ ಇದ್ದೀನಿ. ನಾನು ಒಂದೇ ಒಂದು ನಾನು ಮಾತು ಹೇಳಿದ್ದೆ ಎಂ ಪಿ ಎಲೆಕ್ಷನ್ಗೆ, ತುಕಾರಾಮ್ ಮಾತಾಡಕ್ ಹೋಗಲ್ಲ, ಕೆಲ್ಸದ ಕೊಟ್ಟ ನಾನು ಮಾತಾಡಿಸ್ತೇನೆ ಕಂಪ್ಲೀಟ್ ಆಗಿ. ಆಮೇಲೆ ಇನ್ನೊಂದು ಕೂಡ ನಾನು ಸಾರ್ವಜನಿಕರ ಕಚೇರಿ ಕೂಡ B D C C bank ಪಕ್ಕನೇ ಕೇಳ್ಕೊಂಡಿದ್ದೀನಿ, ಎಲ್ಲ ಬಂದು ಅನುಕೂಲ ಆಗ್ಲಿಕ್ಕೆ ಸಂಸದರ ಕಚೇರಿನ ಅಲ್ಲೇನೆ ನಾನು ಎಪ್ಪತ್ತು ಲಕ್ಷ ರೂಪಾಯಿ ಅಲ್ಲೇ ಸ್ಯಾಂಕ್ಷನ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲೇ ಮಾಡಿ ಒಟ್ಟ ಬಂದವರಿಗೆ ಏನ್ ಸೇವೆ ಮಾಡ್ಬೇಕು ಅಲ್ಲಿ ಕೊಡಂತದ್ದು ಈ ತರ ಪ್ಲಾನ್ ಮಾಡ್ಕೊಂಡು ಒಟ್ಟ ಏನಪ್ಪಾ ಅಂದ್ರೆ ಹುಡ್ಕಂತ ಬರಬಾರ್ದು, ನೋಡಿದ ಕೂಡಲೇ ಬಸ್ ಇಳಿದ ಕೂಡಲೇ ಕಾಣ್ಬೇಕು ಅಂತ ಇದ್ರಲ್ಲಿ ಏನಿಲ್ಲ. ಈ ಒಂದು ಸೇವೆನ ದೇವ್ರ ಸೇವೆ ಅನ್ಕೊಂಡು ತಾವು ಸದ್ಬಳಕೆ ಮಾಡ್ಕೋಬೇಕಂತ ನಾನು ಮಾತು ಮುಗಿಸ್ತಿದ್ದೀನಿ. ನಮಸ್ಕಾರ, ಧನ್ಯವಾದಗಳು. ಹಾ, ಇದು ಈ ಲೆಟರ್ ಕಳಿಸ್ಬಿಡ್ತೀನಿ ತಗೊಳ್ಳಿ, ಬಹಳ ಚೆನ್ನಾಗಿದೆ. Even we are saving lot. ಅದಾದ್ಮೇಲೆ ವಂದೇ ಮಾತರಂ ಟ್ರೈನ್ ಇಲ್ಲಿಂದ ಹೊಸಪೇಟೆ, ಹೊಸಪೇಟೆಯಿಂದ ರಾಮಗಡ, ಯಶವಂತ ನಗರ, ಸ್ವಾಮಿಹಳ್ಳಿ, ಗೊಲ್ಲಿಂಗಮ್ಮನಹಳ್ಳಿ, ರಾಂಪುರ, ರಾಯಾಪುರ, ಆನಗಲ್ಲು, ಮೊಣಕಾಲ್ಮೂರು ಕನೆಕ್ಷನ್ ಮಾಡ್ತಾ ಇದ್ವಿ ಕಂಪ್ಲೀಟ್ ಆಗಿ. ಐವತ್ತೆರಡು ಕಿಲೋಮೀಟರ್ ವೆರಿ ಶಾರ್ಟ್ ಕಟಿಂಗ್ ಹೋಗ್ಬಿಡುತ್ತೆ. ಹಿಂಗೆ ಈ ರೌಂಡ್ ಹಾಕೊಂಡು ದುರ್ಗ ಹೋಗಿ ಹಿಂಗೆ ಹೋಗೋ ಪರಿಸ್ಥಿತಿನೇ ಇಲ್ಲ. ಎಲ್ಲ ಚಿತ್ತಾರೂರು ಅದ್ರದ್ದೆಲ್ಲ ಸೈಂಟಿಫಿಕ್ ಆಗಿ ಅಲ್ಲೇ ತಗೊಂಡಿದ್ದೀನಿ, ರೈಲ್ವೆ ಮಿನಿಸ್ಟ್ರಿಗೆಲ್ಲ ಕೊಟ್ಟಿದ್ದೀನಿ. ಆಲ್ರೆಡಿ ಸರ್ವೆ ಕೂಡ ಶುರುವಾಗಿದೆ. ಈಗ ಮುಂದಿನ ದಿನದಲ್ಲಿ ರೇಡಿಯೋ ಪಾರ್ಕ್ ಅದು ಕೂಡ ಮುಂದಿನ ವಾರದಲ್ಲಿ ಪೂಜೆ ಕೂಡ ಮಾಡ್ತಾ ಇದ್ದೀನಿ. ಅರ್ಥ ಇದ್ರ ಇಲ್ಲ, ನಾನು ಕಚೇರಿ ಮಾಡಿಲ್ಲ ಅಂದ್ರೆ ಕೂಡ ಕಚೇರಿ ಮಾಡಿಲ್ಲ ಅಂದ್ರೆ ಕೂಡ ಕೆಲಸ ಮಾಡ್ತಾ ಇದ್ದೀನಿ ಅಷ್ಟೇನೆ. ಯಾಕಂದ್ರೆ ಈಗ ಸ್ವಲ್ಪ ಅದೇನು ಇದಂತಾರಲ್ಲ, ಪಕ್ಷಮಾಸ ಏನೋ ಅಂತಾರೆ ಇವಾಗೆಲ್ಲ ಕಂಪ್ಲೀಟ್ ಆಗಿ, ಹಿಂಗಾಗಿ ಪಿತೃಪಕ್ಷ ಅಂತಾರೆ, ಅದ್ರ ಮಾಡಬಾರ್ದು ಅಂತಂದೇನು ಹಿರಿಯರು ಹೇಳಿದ್ರು, ಮತ್ತೆ ದೊಡ್ಡವ್ರಿಗೆ ಗೌರವ ಕೊಟ್ಕೊಂಡು ದಸರಾ ಆದ್ಮೇಲೆ ಎರಡು ಆಫೀಸ್ನ ಎಲ್ಲರೂ ಅಣ್ಣರ್ನ ಎಲ್ಲರನ್ನ ಕರ್ಕೊಂಡು ಉದ್ಘಾಟನೆ ಮಾಡ್ತಾ ಇದೀನಿ. ನಮಸ್ಕಾರ ಎಲ್ಲ.